Hi hello Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಕಮೆಂಟನ್ನು ಹಾಕ್ತಾಯಿದ್ರಿ, ಏನಂತಂದರೆ ಪ್ರತಿನಿತ್ಯ ನಮಗೆ ಒಂದು ಕೆಲಸ ಮಾಡೋದಕ್ಕೆ ಮುನ್ನ ಒಂದು ಮಂತ್ರವನ್ನು ತಿಳಿಸ್ಕೊಡಿ ಅಂಥೇಳಿ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಏನೇ ಒಂದು ಕೆಲಸಕ್ಕಾಗಬಹುದು, ಈ ಒಂದು ಮಂತ್ರವನ್ನು ಹೇಳಿ ನೀವು ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೇ ಆದರೆ ಅದು ತುಂಬ ಅಂದರೆ ತುಂಬ ನಿಮಗೆ ಲಾಭದಾಯಕವಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇವತ್ತಿನ ದಿವಸ ಶುಕ್ರವಾರ ದಿವಸ ನಾವು ಯಾವ್ಯಾವ ಒಂದು ದೇವಸ್ಥಾನಕ್ಕೆ ಹೋಗಿದ್ದೀವಿ ಅನ್ನೋ ಅಂಥ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಇವಾಗ ಬನಶಂಕರಿ ಅಮ್ಮಂದು ಉತ್ಸವ ನಡೀತಾ ಇದೆ, ಹಾಗಾಗಿ ನಾವು ಅಲ್ಲಿ ಹೋಗಿದ್ವಿ. ನಾಳೆ ಬನದ ಪೌರ್ಣಮಿ ಕೂಡ ಇದೆ. ಅವತ್ತಿನ ದಿವಸ ಕೂಡ ನೀವು ಮನೆಯಲ್ಲಿ ಏನನ್ನು ಮಾಡಬೇಕನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ದಿವಸ ಶುಕ್ರವಾರ ನನ್ನ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಿನ್ನೆ ಹೊಸ ವರ್ಷಕ್ಕೂ ಸರಳವಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಸ್ವಲ್ಪ ತುಳಸಿ ಜಾಸ್ತಿನೇ ಇತ್ತು, ಹಾಗಾಗಿ ಇವತ್ತು ಅದನ್ನು ಮುಡಿಸ್ಕೊಂಡಿದ್ದೀನಿ. ನಾಳೆ ಶನಿವಾರಕ್ಕೆ ಹೊಸದಾಗಿ ತುಳಸಿಯನ್ನು ತೆಗೆದುಕೊಂಡು ಬಂದರೆ ಆಯಿತು. ಮತ್ತು ಪೌರ್ಣಮಿ ಕೂಡ ಇದೆಯಲ್ವಾ, ಹಾಗಾಗಿ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ನಾನು ಬೆಳಗಿನ ಪೂಜೆಯನ್ನೇ ಮಾಡಿಕೊಂಡಿದ್ದೆ. ಹಾಗಾಗಿ ಇವತ್ತಿನ ದಿವಸ ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗ್ತೀನಿ. ಎಷ್ಟು ಕ ನನ್ನ ಕೈ ನಾನು ಅಲ್ಲಿ ಬನಶಂಕರಿ ಅಮ್ಮನ ದೇವಸ್ಥಾನದಲ್ಲಿ ಲಿಂಬೆಹಣ್ಣು ದೀಪ ಹಚ್ಚೋದೇ ಒಂದು ತುಂಬ ಅಂದರೆ ತುಂಬ ಒಳ್ಳೆಯದಂತೆ. ಅಲ್ಲಿ ತುಂಬ ಜನ ಯಾವ ರೀತಿಯಾಗಿ ಲಿಂಬೆಹಣ್ಣು ದೀಪವನ್ನು ಹಚ್ತಾಯಿದ್ರು, ಅಲ್ಲಿ ಏನೆಲ್ಲ ಒಂದು ಲಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ವ್ಯವಸ್ಥೆ ಕೂಡ ಇತ್ತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಲ್ಲಿ ನಾವು ಅರ್ಚಕರನ್ನು ಕೇಳ್ತಾರಂತೆ. ಕೇಳಿಬಿಟ್ಟು ಬನಶಂಕರಿ ಅಮ್ಮನ ದೇವಸ್ಥಾನದಲ್ಲಿ ನಮಗೆ ಈ ರೀತಿಯಾಗಿ ಪ್ರಾಬ್ಲಮ್ ಇದೆ, ನಾವು ಎಷ್ಟು ವಾರಗಳು ಹಚ್ಬೋದು ಅಂತೇಳಿ ಕೇಳ್ತಾರಂತೆ. ಅಲ್ಲಿ ಪಕ್ಕದಲ್ಲಿ ಒಬ್ಬ ಆಂಟಿ ಇದ್ದರು, ಅವ್ರನ್ನ ಯಾವ ರೀತಿಯಾಗಿ ಲಿಂಬೆಹಣ್ಣು ದೀಪವನ್ನು ಹಚ್ಚಬೇಕು ಅಂತೇಳಿ ಕೇಳಿದ್ದಕ್ಕೆ ಅವ್ರು ನಾವು ಅರ್ಚಕರನ್ನು ಕೇಳಿದ್ವಿ, ನಮಗೆ ಹದಿನಾರು ವಾರಗಳನ್ನು ಹೇಳಿದ್ದಾರೆ. ಏನೇ ಇದ್ರೂ ಬೆಸ ಸಂಖ್ಯೆಯಲ್ಲಿ ಮಾಡಬೇಕು, ದೀಪ ಹಚ್ಚಬೇಕು ಅಂತ ಅವರು ನಮಗೆ ಹೇಳಿದ್ರು. ಇಲ್ಲಿ ನೋಡಿ, ಓಂ ಶಕ್ತಿ ದೇವಸ್ಥಾನದಲ್ಲಿ ಇವತ್ತು ನಮ್ಮ ಸ್ನೇಹಿತರೊಬ್ಬರು ಮಾಲೆಯನ್ನು ಸಹ ಹಾಕಿದ್ರು. ಅದನ್ನು ಕೂಡ ನಾನು ಅವ್ರ ಮಾಲೆ ಹಾಕುವಂಥದ್ದನ್ನೆಲ್ಲ ನಾನೇನು ತೆಗೆದುಕೊಳ್ಳೋಕೆ ಹೋಗಲಿಲ್ಲ, ಯಾಕೆ ತೆಕ್ಕೊಳ್ಬೇಕೋ ಬೇಡವಾ ಅಂಥೇಳಿ. ಹಾಗಾಗಿ ಬರೀ ಫೋಟೋ ಮಾತ್ರನೇ ತೆಗೆದುಕೊಂಡಿದ್ದೀನಿ. ಈ ಫೋಟೋ ನಾನು ಕಳೆದ ಬಾರಿ ಕೂಡ ಶೇರ್ ಮಾಡಿದ್ದೀನಿ, ಇವಾಗ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅವರೇನೋ ದೃಷ್ಟಿ ತೆಗೆಯೋದು ಅದು ಇದೆಲ್ಲ ಮಾಡ್ತಾಯಿದ್ರು, ಹಾಗಾಗಿ ನಾನು ಅದನ್ನೆಲ್ಲ ಏನು ವಿಡಿಯೋನ ತೆಗೆದುಕೊಳ್ಳೋದಕ್ಕೆ ಅವ್ರು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಕ್ಲಿಪ್ಪಿಂಗನ್ನು ವೀಡಿಯೋನ ಮಾಡ್ಕೊಂಡಿಲ್ಲ. ಬನಶಂಕರಿ ದೇವಸ್ಥಾನದಲ್ಲಂತೂ ಇವತ್ತಂತೂ ವಿಪರೀತ ಜನ ಅಂದರೆ ಜನ, ಯಾಕಂದರೆ ನಾಳೆ ಬನದ ಹುಣ್ಣಿಮೆ ಮತ್ತು ಅಲ್ಲಿ ಬ್ರಹ್ಮರಥೋತ್ಸವನೇ ಏನೋ ಇದೆ. ಇಲ್ಲೇ ನೋಡಿ ಬನಶಂಕರಿ ದೇವಸ್ಥಾನ. ನಾನು ಹೋದ ತಕ್ಷಣವೇ ತೆಗೆದುಕೊಳ್ಳೋಣ ಅಂತ ಅಂದ್ಕೊಂಡೆ ವೀಡಿಯೋನ. ಅಲ್ಲಿ ತುಂಬ ಜನ ಪೊಲೀಸರಿದ್ದರು. ಏನಂದರೆ ಇಲ್ಲೇನೋ ಪೂಜೆ ಇದೆ, ಹೋಮ ಕೂಡ ಇವತ್ತೆಲ್ಲ ನಡೀತಾ ಇತ್ತು. ಇಲ್ಲಿ ನೋಡಿ ಈ ರೀತಿಯಾಗಿ ಇದೇನೊಂದು ಉದ್ದ ಒಂದು ಕಟ್ಟೆ ಇದೆ, ತುಂಬ ಜನ. ಇವಾಗ ನಾವಿಲ್ಲಿ ಹೋಗಿದ್ದು ಹತ್ತು ಗಂಟೆ, ಹತ್ತು ಗಂಟೆ ಅಂದರೆ ರಾಹುಕಾಲಕ್ಕೆ ದೀಪವನ್ನು ಹಚ್ಚುವಂಥವ್ರು. ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಎಷ್ಟು ಜನ ಬಂದುಬಿಟ್ರು ಅಂದರೆ ಅಷ್ಟು ಜನ ಬಂದರು. ತುಂಬ ಅಂದರೆ ತುಂಬ. ನೋಡಿ ಇಲ್ಲಿ ಕ್ಯೂವಲ್ಲಿ ಹೋಗ್ತಾ ಇದ್ವಲ್ಲ, ಈ ಕಡೆ ಇವರೆಲ್ಲ ಹೋಗ್ತಾ ಇರೋರೆಲ್ಲ ಒಂದು ಲಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡಿರೋ ಅಂಥವ್ರೆ ತಟ್ಟೆಗಳು. ಅವರವರು ಅಂದರೆ ಒಂದು ಲಿಂಬೆಹಣ್ಣಿಂದ ಶುರು ಮಾಡಿಕೊಂಡು ಒಂದು ಹದಿನಾರು ಲಿಂಬೆಹಣ್ಣು ಆಗೋವರೆಗೂ ಇಲ್ಲಿ ಒಂದೊಂದೇ ಲಿಂಬೆಯನ್ನು ಹೆಚ್ಚಿಸ್ತಾ ಹೋಗ್ತಾರಂತೆ. ಈ ಲಿಂಬೆಹಣ್ಣು ರಸವನ್ನು ಹಾಕೋದಕ್ಕೆ ನೋಡಿ ಇಲ್ಲಿ ನೀವೇ ನೋಡ್ಬೋದು ಎಷ್ಟು ತುಂಬಿದೆ ಅಂತ ಹೇಳಿ. ಇಷ್ಟು ಈ ರೀತಿಯಾಗಿ ಇಲ್ಲಿ ಇದೆ. ಇದೆಲ್ಲ ಕ್ಯೂವಲ್ಲಿ ಹೋಗ್ತಾ ಇರುವಂಥದ್ದೇ. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಬಟ್ ವಿಡಿಯೋ ಮಾಡ್ಕೋಬೇಕಾ ಬೇಡವಾ ಅನ್ನೋದೊಂದು ಗೊಂದಲ. ಇದು ಒಳಗಡೆ ಗರ್ಭಗುಡಿ ಒಳಗಡೆ ನಾವು ಏನು ಹೋಗ್ತೀವಿ ಅಲ್ಲಿ ಅಲ್ಲಿ ನಿಮಗೆ ಹೂವಿನ ಹಾರ ಥರ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಬನಶಂಕರಿ ಅಮ್ಮನವರ ಒಂದು ವಿಗ್ರಹ ಇರುವಂಥದ್ದು. ಅಲ್ಲಿ ತುಂಬ ಜನ ರಶ್ ಇರೋದಕ್ಕೆ ತಳ್ತಾ ಇದ್ರು ಹೋಗಿ ಹೋಗಿ ಅಂಥೇಳಿ. ಹಾಗಾಗಿ ನನ್ನ ಕೈಲನ್ನೇನು ಫೋಟೋ ತೆಕ್ಕೊಳ್ಳೋದಕ್ಕೆ ಆಗಲಿಲ್ಲ. ಆದರೆ ಒಂದು ಖುಷಿ ಏನಂತಂದರೆ, ಆ ದೇವಸ್ಥಾನಕ್ಕೆ ಹೋಗಿದಾಗ ನನಗೆ ಅಲ್ಲಿ ಅಮ್ಮನವರ ಒಂದು ಮಲ್ಲಿಗೆ ಹೂವು, ಪೊಲೀಸಲ್ಲಿ ಕೆಲಸ ಮಾಡ್ತಾರಲ್ವ, ಅವರು ಯೂನಿಫಾರ್ಮಲ್ಲಿ ಇರೋದ್ರಿಂದ ಅವರು ಅಮ್ಮನವ್ರದ್ದು ಅವ್ರಿಗೆ ದುಂಡು ಮಲ್ಲಿಗೆ ಕೊಟ್ಟಿದ್ರಂತೆ. ಹಾಗಾಗಿ ನಾನು ಮುಡ್ಕೊಳೋದಕ್ಕೆ ಆಗೋದಿಲ್ಲಮ್ಮ, ಯೂನಿಫಾರ್ಮಲ್ಲಿದ್ದೀನಿ, ನೀವು ತಗೊಳ್ಳಿ ಅಂತ ಕೊಟ್ಟರು. ಏನೋ ನನಗೆ ಬನಶಂಕರಿ ಅಮ್ಮನವರೇ ತಂದು ಕೊಟ್ಟಿರೋಂತು ಖುಷಿ ಅಂತೂ ಆಯಿತು. ಯಾಕಂದರೆ ತುಂಬ ಅಂದರೆ ತುಂಬ ರಶ್ಶು, ಅಲ್ಲಿಂದ ನಾವೇನು ಒಂದು ಇದನ್ನು ಕೂಡ ಆಗಲಿಲ್ಲ. ಅದೊಂದು ನನಗೆ ಇವತ್ತಿನ ದಿವಸ ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಮ್ಮನವರ ಆಶೀರ್ವಾದ ನನಗೂ ಕೂಡ ಸಿಕ್ತು ಅಂಥೇಳಿ ನಾನು ಆ ಮೂಲಕವಾಗಿ ಭಾವಿಸ್ಕೊಂಡು ಅಲ್ಲಿ ಊಟ ಕೂಡ ಇವತ್ತು ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಮತ್ತು ಸಜ್ಜಿಗೆ, ಮೊಸರನ್ನ, ಲಾಡುವನ್ನು ಕೊಡ್ತಾಯಿದ್ರು. ಅಲ್ಲೇ ಹೊಟ್ಟೆ ತುಂಬ ಊಟವನ್ನು ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ದೇವಸ್ಥಾನದ ದರ್ಶನ ಅಂತೂ. ಬನ್ನಿ ಇವತ್ತಿನ ಒಂದು ವರಾಹಿ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ವಜ್ರಕಾಯ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ವಜ್ರಕಾಯ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ವಜ್ರಕಾಯ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನಾವು ಮೂರು ಬಾರಿ ಹೇಳಬಹುದು, ಇಲ್ಲ ಐದು ಬಾರಿ, ಹನ್ನೊಂದು ಬಾರಿ, ನಿಮಗೆ ಎಷ್ಟು ಬಾರಿ ಅನುಕೂಲ ಇದೆಯೋ ಅಷ್ಟು ಬಾರಿ ಹೇಳ್ಕೊಳ್ಳಿ, ಪ್ರತಿನಿತ್ಯ ಹೇಳ್ಕೊಳ್ಳಿ. ಈ ಥರ ಹೇಳೋದ್ರಿಂದ ನಿಮ್ಗೆ ಏನೇನೆಲ್ಲ ಒಂದು ಲಾಭಗಳು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ಮುಂಚೆ ನಿಮಗೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ಮನಸ್ಸಲ್ಲಿ ಈ ಒಂದು ಮಂತ್ರವನ್ನು ನೀವು ಗುಪ್ತವಾಗಿ ಹೇಳ್ಕೊಂಡು ನಿಮ್ಮ ಅವತ್ತಿನ ದಿನಚರಿಯನ್ನು ನೀವು ಪ್ರಾರಂಭ ಮಾಡಬಹುದು. ನಿಮ್ಗೆ ಎಂಥದ್ದೇ ಒಂದು ಕಷ್ಟ ಬಂದರೂ ಕೂಡ ತಾಯಿ ವಜ್ರದ ಥರ ಶಾರ್ಪಾಗಿ ನಿಮ್ಮ ಒಂದು ಕೆಲಸವನ್ನೆಲ್ಲ ಮಾಡಿಕೊಡ್ತಾರಂತಲೇ ಹೇಳ್ಬಹುದು. ಆದರೆ ಹೆಣ್ಮಕ್ಳು ಮಾಸಿಕ ಒಂದು ದಿನದಲ್ಲಿ ಹೇಳಬೇಡಿ, ಗಂಡು ಮಕ್ಕಳು ಒಂದು ಮಾಂಸಾಹಾರವನ್ನು ತಿಂದು ನೀವು ಯಾರೂ ಮಂತ್ರವನ್ನು ಹೇಳಬಾರ್ದು, ಅಷ್ಟೇ ನಿಯಮವನ್ನು ಪಾಲಿಸಬೇಕಾಗಿರೋವಂಥದ್ದು. ಆದ್ರೇನ ರಾತ್ರಿ ಮಲಗೋದಕ್ಕೆ ಮುನ್ನ ಯಾವಾಗ ಬೇಕಾದರೂ ನಿಮಗೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಹೇಳಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮನಸ್ಸಿನಲ್ಲಿ ನೀವು ಬಾಯಾಟನ ಮಾಡಿಕೊಂಡು ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ. ನಿಮ್ಮದೆಲ್ಲ ಪ್ರತಿನಿತ್ಯದ ಕೆಲಸಗಳು ತುಂಬ ಸಲೀಸಾಗಿ ಈಸಿಯಾಗಿ ಕೆಲಸ ಅನ್ನುವಂಥದ್ದಾಗುತ್ತೆ. ಅವತ್ತಿನ ದಿನಚರಿ ನಿಮಗೆ ಲಾಭದಾಯಕವಾಗಿರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye.